ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ, ಮಂಗಳವಾರದ ಸಂಚಿಕೆ ಏನಾಗಿದೆ ಅಂತ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಗಸ್ತ್ಯ ಕಾವೇರಿನ ಬೆಟ್ಟದಿಂದ ದೂಡಿ ಕಾವೇರಿನ ಕೊಂದು ಬಿಟ್ಟು ಮನೆಗೆ ಬರ್ತಾನೆ. ಮನೆಗೆ ಬರ್ತಿದ್ದಂಗೆ ಎಲ್ಲರೂ ಅಗಸ್ತ್ಯ ಬಂದ್ಯಾ ಬಾ ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಕೊನೆಗೂ ನೀನು ಅಂದ್ಕೊಂಡಿದ್ಯಾ ಸಾಧಿಸ್ಬಿಟ್ಟಿಯಲ್ಲಪ್ಪ ಅಂತ ಹೇಳ್ತಾರೆ. ಆಗ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಅಗಸ್ತ್ಯ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಅಂದರೆ ನಾನು ಕಾವೇರಿನ ಸಾಯಿಸಿದ್ದು ಮನೆಯವರಿಗೆಲ್ಲ ಗೊತ್ತಾಯ್ತಾ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಆಗ ಅಗಸ್ತ್ಯನ ಅಪ್ಪ ಹೇಳ್ತಾರೆ, ಅಂದರೆ ಅಮ್ಮ ಹೇಳಿದ್ದು ಕನ್ನಡ ರಾಜ್ಯೋತ್ಸವದಲ್ಲಿ ನೀವೇ ಮೊದಲು ಬಂದುಬಿಟ್ರಿಯಲ್ಲಪ್ಪ, ಅದನ್ನು ಹೇಳಿದ್ದು ಅಂತ ಹೇಳ್ತಾರೆ. ಆಗ ಅಗಸ್ತ್ಯನಿಗೆ ಹೋದ ಜೀವ ಬಂದಂಗಾಗತ್ತೆ. ಆಗ ಅಗಸ್ತ್ಯನ ಅಪ್ಪ ಕೇಳ್ತಾರೆ, ಏ ಅಗಸ್ತ್ಯ, ಕಾವೇರಿ ಎಲ್ಲೋ ಅಂತ ಕೇಳ್ತಾರೆ. ಆಗ ಅಗಸ್ತ್ಯ ಹೇಳ್ತಾನೆ, ಏನು ಕಾವೇರಿ ಮನೆಗೆ ಬಂದಿಲ್ವಾ ಅಂತ ಕೇಳ್ತಾನೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಅಗಸ್ತ್ಯನ ಅಜ್ಜಿ ಹೇಳ್ತಾರೆ, ಏನೋ ಹೇಳ್ತಿದ್ಯಾ, ಕಾವೇರಿ ನಿನ್ನ ಜೊತೆನೇ ಬಂದಿದ್ದು ತಾನೇ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಹೇಳ್ತಾನೆ, ಹೌದಮ್ಮ, ಆದರೆ ಅವಳು ನನಗಿಂತ ಮುಂಚೆನೇ ಮನೆಗೆ ಬಂದಿದ್ಲು ಅಂತ ಹೇಳ್ತಾನೆ. ಹೇಳಿ ರೂಮಿಗೆ ಹೋಗ್ತಾನೆ. ರೂಮಿಗೆ ಹೋಗಿ ಕಾವೇರಿ ಮತ್ತು ಅಗಸ್ತ್ಯನ ಫೋಟೋ ತಗೊಂಡು ತಾನು ಮಾಡಿರೋದು ಎಲ್ಲ ನೆನಪು ಮಾಡ್ಕೊಳ್ತಾ ಅಗಸ್ತ್ಯ ಕೂತ್ಕೊಂಡಿರ್ತಾನೆ. ಈ ಕಡೆ ಮನೆಯವರೆಲ್ಲರಿಗೂ ಕಾವೇರಿ ಎಲ್ಲಿ ಹೋದ್ಲು ಅಂತ ತುಂಬಾ ಟೆನ್ಷನ್ ಆಗಿರುತ್ತೆ. ಎಲ್ಲರೂ ಎಲ್ಲಿ ಹೋದ್ಲಪ್ಪ ಅಂತ ಅಂದ್ಕೊಳ್ಳಿರ್ತಾನೆ. ಆದರೆ ಅಗಸ್ತ್ಯ ಮಾತ್ರ ತುಂಬ ಖುಷಿಯಲ್ಲಿ ರೂಮಲ್ಲಿ ಕೂತ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ಕಾವೇರಿ ಅಗಸ್ತ್ಯ ಸರ್ ಅಂತ ಕಿರುಚ್ತಾ ಬರ್ತಾಳೆ. ಅಗಸ್ತ್ಯನ್ಗೆ ಒಂದು ಸಲ ಶಾಕ್ ಆಗತ್ತೆ. ಹಿಂತಿರುಗಿ ನೋಡ್ತಾನೆ, ಕಾವೇರಿ ಮತ್ತೆ ಪುನಃ ಹೇಗೋ ಜೀವನ ಬದುಕಿಸ್ಕೊಂಡು ಬಂದಿರ್ತಾಳೆ. ಅದನ್ನು ನೋಡಿ ಅಗಸ್ತ್ಯನ್ಗೆ ಶಾಕ್ ಆಗತ್ತೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.